ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏಪ್ರಿಲ್ ಇಪ್ಪತ್ತೆರಡರ ಮೋಸ್ಟ್ ಇಂಪಾರ್ಟೆಂಟ್ current affairs ಅನ್ನು ನೋಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: World Creative and Innovative Day ದಿನವನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಏಪ್ರಿಲ್ ಇಪ್ಪತ್ತೊಂದು. Option C is the right answer. World Creative and Innovation Day ಇದನ್ನು ಏಪ್ರಿಲ್ ಇಪ್ಪತ್ತೊಂದರಂದು ವಿಶ್ವದಾದ್ಯಂತ ಆಚರಿಸಲಾಯಿತು. ಸೊ ಇತ್ತೀಚೆಗೆ ನಡೆದಂತಹ ಪ್ರಮುಖ ದಿನಗಳನ್ನು ನೋಡ್ತಾ ಹೋದರೆ, ವಿಶ್ವ ಹೋಮಿಯೋಪತಿ ದಿವಸ ಏಪ್ರಿಲ್ ಹದಿನೇಳು, ವಿಶ್ವ ವಿರಾಸತ್ ದಿವಸ ಏಪ್ರಿಲ್ ಹದಿನೆಂಟು, ವಿಶ್ವ ಲಿವರ್ ಡೇ ಏಪ್ರಿಲ್ ಹತ್ತೊಂಬತ್ತು ಮತ್ತು ವಿ ರಾಷ್ಟ್ರೀಯ ಸಿವಿಲ್ ಸೇವಾ ದಿವಸ ಏಪ್ರಿಲ್ ಇಪ್ಪತ್ತೊಂದು. ಭಾರತದ ನೂತನ ಲಾ ಕಮಿಷನ್ ಆಫ್ ಇಂಡಿಯಾದ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Dinesh Maheshwari. Option C is the right answer. Dinesh Maheshwari ಅವರು ಭಾರತದ ನೂತನ ಲಾ ಕಮಿಷನ್ ಆಫ್ ಇಂಡಿಯಾದ ಪ್ರೆಸಿಡೆಂಟ್ ಆಗಿ, ಚೇರ್ಮನ್ ಆಗಿ ಆಯ್ಕೆಯಾದರು. ಇನ್ನು ಯು ಜಿ ಸಿಯ ಪ್ರಸ್ತುತ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ವಿನೀತ್ ಜೋಶಿ. ಭಾರತದ ಐವತ್ತೆರಡನೇ ಮುಖ್ಯ ನ್ಯಾಯಾಧೀಶರು ಬಿ ಆರ್ ಗವಾಯಿ ಮತ್ತು ಟಿ ಸಿ ಎಸ್ನ ನೂತನ ಕಾರ್ಯಕಾರಿ ಅಧ್ಯಕ್ಷರು ಇತ್ತೀಚೆಗೆ ಆಯ್ಕೆಯಾದವರು ಆರತಿ ಸುಬ್ರಹ್ಮಣ್ಯಂ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಗ್ರಾಮಗಳ ಹಂತದಿಂದ ಪುರಾತತ್ವ ಸರ್ವೇಕ್ಷಣೆಯನ್ನು ಪ್ರಾರಂಭಿಸಲಾಗಿದೆ? ಸರಿಯಾದ ಉತ್ತರ ಕರ್ನಾಟಕದಲ್ಲಿ. Option B is the right answer. ಇನ್ನು ಕರ್ನಾಟಕದ ಬಗ್ಗೆ ಇರುವಂತಹ ಇಂಪಾರ್ಟೆಂಟ್ ಇಶ್ಯೂಸ್, ಪ್ರಸ್ತುತ ಸುದ್ದಿಯಲ್ಲಿರುವ ವಿಷಯಗಳು: ಬೆಂಗಳೂರು ಸಿಟಿ ಯೂನಿವರ್ಸಿಟಿ ಹೆಸರನ್ನು ಬದಲಾಯಿಸಿ ಡಾಕ್ಟರ್ ಮನಮೋಹನ್ ಸಿಂಗ್ ಯೂನಿವರ್ಸಿಟಿ ಅಂತೇಳಿ ಬದಲಾವಣೆ ಮಾಡಲಾಗುತ್ತೆ. ಇನ್ನು ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿಗೆ ಪ್ರಗತಿ ಪಥ ಎನ್ನುವಂಥ ಯೋಜನೆಯನ್ನು ಕರ್ನಾಟಕ ಸರ್ಕಾರ ಹಮ್ಮಿಕೊಂಡಿದೆ. ಇನ್ನು ಗೂಗಲ್ನ ಅತ್ಯಂತ ದೊಡ್ಡ ಕ್ಯಾಂಪಸ್ ಅನಂತ್ ಏನಿದೆಯಲ್ಲ, ಇದು ಬೆಂಗಳೂರಿನಲ್ಲಿ ಇರುವಂಥದ್ದು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಭಾರತದ ಆಟೋಮೊಬೈಲ್ ನಿರ್ಮಾಣದ ನಿರ್ಮಾಣದ ಪ್ರಮಾಣ ಎಷ್ಟು ಶೇಕಡ ಹೆಚ್ಚಿದೆ ಅಂತ? ಸರಿಯಾದ ಉತ್ತರ ಹತ್ತೊಂಬತ್ತು percent. Option D is the right answer. ಭಾರತದ ಯಾವ ರಾಜ್ಯದಲ್ಲಿ ಎಲ್ಲ ಶಾಲೆಗಳಲ್ಲಿ ಎನರ್ಜಿ ಡ್ರಿಂಕ್ಸನ್ನು ರದ್ದುಪಡಿಸಲಾಗಿದೆ? ಉದಾಹರಣೆ ಸ್ಟಿಂಗ್, ವಿಶೇಷವಾಗಿ ಸ್ಟಿಂಗ್ ಎನ್ನುವಂತಹ ಎನರ್ಜಿ ಡ್ರಿಂಕನ್ನು ಒಳಗೊಂಡಂತೆ ಎಲ್ಲ ರೀತಿಯ ಎನರ್ಜಿ ಡ್ರಿಂಕನ್ನು ಎಲ್ಲಿ ಬ್ಯಾನ್ ಮಾಡಲಾಗಿದೆ ಅಂತೇಳಿ. ಸರಿಯಾದ ಉತ್ತರ ಪಂಜಾಬ್ನಲ್ಲಿ. Option B is the right answer. ಇನ್ನು ಪಂಜಾಬ್ ರಿಲೇಟೆಡ್ ಆಗಿ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಮುಖ ಅಂಶಗಳನ್ನು ನೋಡೋದಾದರೆ, ಪಂಜಾಬ್ ವಿಧಾನಸಭೆಯಲ್ಲಿ ಸಾಂಕೇತಿಕ ಭಾಷೆಯನ್ನು, ಸೈನ್ ಲ್ಯಾಂಗ್ವೇಜನ್ನು ಪ್ರಾರಂಭ ಮಾಡಲಾಗಿದೆ. ಇನ್ನು ಹಾಕಿ ಇಂಡಿಯಾ ಸೀನಿಯರ್ ಪುರುಷ ರಾಷ್ಟ್ರೀಯ ಚಾಂಪಿಯನ್ಶಿಪ್ ವಿಜೇತ ರಾಜ್ಯ ಯಾವುದು ಕೇಳಿದ್ರೆ ಪಂಜಾಬ್. ಈ ಕೆಳಗಿನ ಯಾವ ಸ್ಥಳದಲ್ಲಿ ಭಾರತೀಯ ಸೇನೆಯು ವಾಯ್ಸ್ ಆಫ್ ಕಿನ್ನೂರ್ ಎನ್ನುವಂಥ ರೇಡಿಯೋ ಸ್ಟೇಷನ್ನ ಪ್ರಾರಂಭ ಮಾಡಿದೆ? ವಾಯ್ಸ್ ಆಫ್ ಕಿನ್ನೂರ್ ಎನ್ನುವಂತಹ ರೇಡಿಯೋ ಸ್ಟೇಷನ್ನ ಪ್ರಾರಂಭ ಮಾಡಿದೆ. ಸರಿಯಾದ ಉತ್ತರ ಹಿಮಾಚಲ ಪ್ರದೇಶದಲ್ಲಿ. Option C is the right answer.
ಕುನೋ ರಾಷ್ಟ್ರೀಯ ಉದ್ಯಾನದಲ್ಲಿದ್ದ ಎರಡು ಚಿರತೆಗಳನ್ನು ಯಾವ ಅಭಯಾರಣ್ಯಕ್ಕೆ ಸ್ಥಳಾಂತರಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಗಾಂಧಿ ಸಾಗರ ಅಭಯಾರಣ್ಯ. Option B is the right answer. ಇತ್ತೀಚೆಗೆ ನಿಧನರಾದ ರೋಸ್ ಕೆರಕೆಟ್ಟ ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧರಾಗಿದ್ದರು? ಸರಿಯಾದ ಉತ್ತರ ಇವರೊಬ್ಬ ಪ್ರಸಿದ್ಧ ಲೇಖಕರು. Option C is the right answer. ಭಾರತದ ವಾಯುಸೇನೆಯು ಕೆಳಗಿನ ಯಾವ ಸ್ಥಳದಲ್ಲಿ ಡೆಸರ್ಟ್ ಫ್ಲಾಗ್ ಟೆನ್ ಎನ್ನುವಂಥ ಯುದ್ಧಾಭ್ಯಾಸದಲ್ಲಿ ಪಾಲ್ಗೊಂಡಿತು? ಸರಿಯಾದ ಉತ್ತರ ಯು ಎ ಇ, ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ಭಾರತದ ವಾಯುಸೇನೆಯು ಡೆಸರ್ಟ್ ಫ್ಲಾಗ್ ಟೆನ್ ಎನ್ನುವಂಥ ಯುದ್ಧಾಭ್ಯಾಸದಲ್ಲಿ ಪಾಲ್ಗೊಂಡಿತ್ತು. ಸ್ನೇಹಿತರೆ, ಇದಿಷ್ಟು ಏಪ್ರಿಲ್ ಇಪ್ಪತ್ತೆರಡರ ಮೋಸ್ಟ್ ಇಂಪಾರ್ಟೆಂಟ್ current affairs. ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.